ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು, ಹಾಗೆ 2010 KAS ಸಂದರ್ಶನಕ್ಕೆ ಹಾಜರಾಗಿದ್ದೀನಿ. ಮುಂಬರುವಂಥ ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಮತ್ತು ಇತರೆ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಇವತ್ತು ತಗೊಂಡಿರೋ ಪ್ರಶ್ನೆ ಪತ್ರಿಕೆ state eligibility test SET exam, Kerala ರಾಜ್ಯದಲ್ಲಿ ನಡೆದಂಥ KSET exam 24/8/2025ರಂದು ಪರೀಕ್ಷೆ ನಡೆಯುತ್ತೆ. ಲಾಸ್ಟ್ ಕ್ಲಾಸಲ್ಲಿ 10 ಪ್ರಶ್ನೆಗಳನ್ನ ನೋಡಿದ್ದು, 9 ಪ್ರಶ್ನೆ ಆಗಿತ್ತು, ಸಾರಿ. ಪ್ರಶ್ನೆ 10, ಕೀರ್ತನೆ ನಗೆಯು ಬರುತ್ತಿದೆ ಎನಗೆ ನಗೆಯು ಬರುತ್ತಿದೆ ಅನ್ನುವಂಥ ಕೀರ್ತನೆಯ ಸಾಲನ್ನು ಕೊಟ್ಟು ಇದನ್ನು ಯಾರು ರಚನೆ ಮಾಡಿರೋದು ಅಂತ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮ್ಗೆ ಹೇಳಿದೆ. ವಚನದ ಸಾಲುಗಳು ಮತ್ತು ಕೀರ್ತನೆಯ ಸಾಲುಗಳನ್ನು ಗೆಸ್ ಮಾಡಿ ಬರೆಯೋಕ್ಕಾಗಲ್ಲ. ನಿಮಗೆ ಪರ್ಫೆಕ್ಟಾಗಿ ಗೊತ್ತಿದ್ರೆ ಅಟೆಂಡ್ ಮಾಡಿ, ಇಲ್ಲಾಂದರೆ ಬಿಡೋದು ಒಳ್ಳೆಯದು ನಕಾರಾತ್ಮಕ ಅಂಕಗಳಿದ್ದಾಗ. ನೀವು ರಂಶಿ ಮುಗ್ಲಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ ಇದೆಯಲ್ಲ, ಅದರಲ್ಲಿ ಈ ಕೀರ್ತನೆಗಳು ಮತ್ತು ವಚನದ ಸಾಲುಗಳನ್ನ ಒಂದು ಕಡೆ ಬರ್ಕೊಂಡ್ರೆ, ಮತ್ತು ತಸು ಶಾಮರಾಯರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ ಇದೆ, ಅದರಲ್ಲಿರುವಂಥ ಕೀರ್ತನೆ ಮತ್ತು ವಚನದ ಸಾಲುಗಳು, ಹಾಗೆಯೇ ಪಠ್ಯ ಪುಸ್ತಕಗಳಲ್ಲಿರುವಂಥ ಕೀರ್ತನೆ ಮತ್ತು ವಚನದ ಸಾಲುಗಳನ್ನ ನೋಟ್ ಮಾಡಿಕೊಂಡ್ರೆ ಸಾಮಾನ್ಯ ಕನ್ನಡಕ್ಕೆ ನಿಮಗೆ ಅಷ್ಟು ಸಾಕಾಗುತ್ತೆ ಅಂತ ನಾನು ಭಾವಿಸ್ತೇನೆ. ಕೀ ಆನ್ಸರ್ನ ಬಿಟ್ಟಿದ್ದಾರೆ. ಪ್ರಶ್ನೆ 10, ಆಪ್ಷನ್ ಸಿ, ಪುರಂದರದಾಸರ ಕೀರ್ತನೆ ನಗೆಯು ಬರುತ್ತಿದೆ ನಗೆ ನಗೆಯು ಬರುತ್ತಿದೆ. ಸಾಮಾನ್ಯವಾಗಿ ಮೊದಲನೇ ಸಾಲನೆ ಕೊಡ್ತಾರೆ. ಕೆಲವೊಂದು ಸಾರಿ ಏನು ಮಾಡ್ಬೋದು ಅಂದರೆ, ಜಗದೊಳಿರುವ ಜಾಣರೆಲ್ಲ ಹಗರಣ ಮಾಡುವುದೇನೆ ಕಂಡು, ಈ ಥರನೂ ಕೊಡಬಹುದು. ಸಾಮಾನ್ಯವಾಗಿ ಮೊದಲನೇ ಸಾಲು ಕೊಡ್ತಾರೆ.
ಪ್ರಶ್ನೆ 11, ಇದು ಸಾಮಾನ್ಯ ಕನ್ನಡಕ್ಕೆ ಏನು ಬೇಕಾಗಲ್ಲ, ಕೆಸೆಟ್ ನೆಟ್ ಮತ್ತು ಇತರೆ ಉಪನ್ಯಾಸಕರ ನೇಮಕಾತಿ, ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಬೇಕಾಗುವಂಥ ಪ್ರಶ್ನೆ. ಜಾನಪದಕ್ಕೆ ಸಂಬಂಧಿಸಿದಂತೆ ಬಂದ ಸಿದ್ಧಾಂತಗಳಲ್ಲಿ ಒಂದಾದ ಭಾರತೀಯ ಮೂಲ ಸಿದ್ಧಾಂತದ ಪ್ರತಿಪಾದಕರು ಯಾರು? ಪ್ರಶ್ನೆ 11, ಆಪ್ಷನ್ ಬಿ ಥಿಯೋಡಾರೋ ಬೆನ್ಫ್. ಎಲ್ರಿಗೂ ಆಡಿಯೋ ಮತ್ತು ವಿಡಿಯೋ ಕ್ಲಿಯರ್ ಇದೆಯಾ? ಎಲ್ಲರೂ ಮೆಸೇಜ್ ಮಾಡಿ ಆಡಿಯೋ ಮತ್ತು ವಿಡಿಯೋ ಕರೆಕ್ಟ್ ಇದೆ ಅಂತ. ಒಂದು ಏನಾದ್ರು ತಾಂತ್ರಿಕ ತೊಂದರೆ ಇದ್ದರೆ ನನ್ನ ಗಮನಕ್ಕೆ ತಗೊಂಡು ಬನ್ನಿ. ಪ್ರಶ್ನೆ 12, ಚಂಡಿಯ ಕಥೆಯನ್ನೊಳಗೊಂಡ ಕಾವ್ಯ. ಬಸವರಾಜ ದೇವರಗಳೆ ಹರಿಹರನಿಂದ ರಚನೆ ಆದಂಥದ್ದು. ಭರತೇಶ ವೈಭವ ರತ್ನಾಕರ ವರ್ಣಿಯಿಂದ, ಜೈಮಿನಿ ಭಾರತ ಲಕ್ಷ್ಮೀಶ, ಇನ್ನೊಂದು ತೊರವೆ ರಾಮಾಯಣ, ತೊರವೆಯ ನರಾರಿ. ಈ ನಾಲ್ಕು ಕೃತಿಗಳಲ್ಲಿ ಚಂಡಿ ಕತೆ ಯಾವ ಕೃತಿನಲ್ಲಿದೆ? ಚಂಡಿ ಮತ್ತು ಉದ್ದಾಲಕರ ಕತೆ ಅಂತ ಬರುತ್ತೆ. ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ ಬರುವಂಥ ಕತೆ ಚಂಡಿ ಕತೆ ಅಥವಾ ಚಂಡಿ ಮತ್ತು ಉದ್ದಾಲಕನ ಕತೆ. ಜೈಮಿನಿ ಭಾರತ ವಾರ್ಧಕ ಷಟ್ಪದಿ, ಬಸವರಾಜ ದೇವರ ರಗಳೆ ರಗಳೆ, ಭರತೇಶ ವೈಭವ ಸಾಂಗತ್ಯ. ಪ್ರಶ್ನೆ 13, ಇವುಗಳಲ್ಲಿ ರೊಮ್ಯಾಂಟಿಕ್ ತತ್ವದ ಆಶಯವುಳ್ಳ ವಿಮರ್ಶಾ ಕೃತಿ ಅಂತ. ಈ ಪ್ರಶ್ನೆ ಸಾಮಾನ್ಯ ಕನ್ನಡಕ್ಕೆ ಇಷ್ಟೊಂದು ಡೆಪ್ತಾಗೇನು ಕೇಳಲ್ಲ, ನೀವು ಕೆಸೆಟ್ಟು ನೆಟ್ಗೆ ಈ ಥರಕ್ಕೆ ಈ ಪ್ರಶ್ನೆ ಬೇಕಾಗುತ್ತೆ. ಆದರೆ ಸಾಮಾನ್ಯ ಕನ್ನಡದಲ್ಲಿ ದ್ರೌಪದಿಯ ಶ್ರೀಮುಡಿ, ಶಕ್ತಿ ಶಾರದೆಯ ಮೇಳ, ನಿಜದನಿ, ಅರ್ಥಲೋಕ ಇವೆಲ್ಲ ಯಾವ ಪ್ರಕಾರಕ್ಕೆ ಸೇರಿದಂಥ ಕೃತಿಗಳು, ವಿಮರ್ಶಾ ಕೃತಿಗಳು ಅಂತ ನೋಟ್ ಮಾಡ್ಕೊಳ್ಳಿ. ಇಲ್ಲಿ ದ್ರೌಪದಿಯ ಶ್ರೀಮುಡಿ ಕುವೆಂಪು ಅವ್ರದ್ದು, ಶಕ್ತಿ ಶಾರದೆಯ ಮೇಳ DR Nagaraj ಅವ್ರದ್ದು, ನಿಜದನಿ GH Nayak, Arthaloka GS Amura. ಇದರಲ್ಲಿ ಶಕ್ತಿ ಶಾರದೆಯ ಮೇಳ ಮೊದಲು ಅದು ಸಂಶೋಧನಾ ಮಹಾಪ್ರಬಂಧ, ಅನಂತರ ಅದು ಸ್ವಲ್ಪ ವಿಚಾರಗಳನ್ನ ಸೇರಿಸಿ ಪ್ರಕಟ ಮಾಡುವಂಥದ್ದು. ಕೆಲವೊಂದು ಸಾರಿ ಸಂಶೋಧನಾ ಕೃತಿ ಅಂತ ಕೊಟ್ಟಿರ್ತಾರೆ, ಕೆಲವೊಂದು ಸಾರಿ ವಿಮರ್ಶಾ ಕೃತಿ ಅಂತ ಕೊಟ್ಟಿರ್ತಾರೆ. ನೀವು ಅದನ್ನು ನೋಡಿಕೊಂಡು ಆನ್ಸರ್ ಮಾಡಬೇಕು. ಪ್ರಶ್ನೆ 14, ಇವುಗಳಲ್ಲಿ ತದ್ಧಿತಾಂತ ರೂಪ ಯಾವುದು? ಸೋಲ, ಮಾಲೆಗಾರ, ಬಿರುಗಾಳಿ, ಗೆಲುವು. 13ನೇ ಪ್ರಶ್ನೆಗೆ ಉತ್ತರ ಎ, ದ್ರೌಪದಿಯ ಶ್ರೀಮುಡಿ, ಕುವೆಂಪು ಅವ್ರದ್ದು. ತದ್ಧಿತಾಂತ ರೂಪ ಯಾವುದು ಅಂತ. ಸೋಲ, ಮಾಲೆಗಾರ, ಬಿರುಗಾಳಿ, ಗೆಲುವು. ಇಲ್ಲಿ 4 ಪದಗಳಿದಾವೆ. ಆ 4 ಪದಗಳಲ್ಲಿ ತದ್ಧಿತಾಂತ ಯಾವುದು? ತುಂಬ ಜನ ತದ್ಧಿತಾಂತ ಮತ್ತು ಕೃದಂತಗಳು ಕಷ್ಟ ಅಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿರ್ತಾರೆ. ನೀವು ತದ್ಧಿತಾಂತ ಓದ್ಕೋಬೇಕಾದ್ರೆ ಯಾವ ಥರ ಓದ್ಕೋಬೇಕು ಅಂದರೆ, ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ, ನಾಮ ಪ್ರಕೃತಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದ ಆಗ್ತವೆ. ಅದೇ ನಾಮ ಪ್ರಕೃತಿಗೆ ನಾಮವಿಭಕ್ತಿ ಪ್ರತ್ಯಯಗಳಲ್ಲದೆ ಬೇರೆ ಪ್ರತ್ಯಯಗಳು ಸೇರ್ಕೊಳ್ತವೆ, ಅವನ್ನ ತತ್ಪ್ರತ್ಯಯ ಅಂತ ಕರೀತಾರೆ. ಆ ತತ್ಪ್ರತ್ಯಯಗಳು ಸೇರಿದಂಥ ಪದಗಳನ್ನ ತದ್ಧಿತಾಂತ. ಮಾಲೆ ಅನ್ನುವಂಥ ನಾಮ ಪ್ರಕೃತಿ, ಅದಕ್ಕೆ ನಾಮವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸ್ಬೋದು. ಮಾಲೆಗಾರ, ಸಾರಿ, ಮಾಲೆಯನ್ನು ಮಾಲೆಯಿಂದ ಮಾಲೆಗೆ, ಈ ಥರ ಆ 7 ಅಥವಾ 8 ವಿಭಕ್ತಿ ಪ್ರತ್ಯಯಗಳು ಸೇರೋದಲ್ದೇ ಇನ್ನೊಂದು ಪ್ರತ್ಯಯನೂ ಸೇರ್ಕೊಂಡಿದೆ, ಗಾರ. ಗಾರ ಅನ್ನೋದು ತತ್ಪ್ರತ್ಯಯ, ಮಾಲೆ ಗಾರ ಅನ್ನೋದು ತದ್ಧಿತಾಂತ. ಅದರಲ್ಲಿ ತದ್ಧಿತಾಂತ ನಾಮ ಆಗುತ್ತೆ ಇದು. ಪ್ರಶ್ನೆ 15, ಇವುಗಳಲ್ಲಿ ಹೊಂದಾಣಿಕೆಯಾಗುವುದಿಲ್ಲ. ಲೈವಲ್ಲಿರ್ತಕ್ಕಂಥವ್ರು ಎಲ್ಲರೂ ಆನ್ಸರ್ ಮಾಡಿ. ಹಾಗೆ ಆಡಿಯೋ ಕರೆಕ್ಟಾಗಿ ಕೇಳಿಸ್ತಾ ಇದೆಯಾ ಅಂತ ಹೇಳಿ. ಸ್ವಲ್ಪ ತಾಂತ್ರಿಕ ತೊಂದರೆ ಇದೆ, ಹಾಗಾಗಿ ಕೆಲವರು ಸೌಂಡ್ ಜಾಸ್ತಿ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಸೌಂಡನ್ನು ಜಾಸ್ತಿ ಮಾಡಿದ್ದೀನಿ, ಆದರೂ ಇದಿಷ್ಟೇ ಬರ್ತಾ ಇರೋದು. ಅಜಿತ ಪುರಾಣ ರನ್ನನ ಕೃತಿ. ಅಜಿತ ಪುರಾಣ ಅಂತ ಇರುತ್ತೆ, ಅಜಿತ ತೀರ್ಥಂಕರ ಪುರಾಣ ಅಂತ ಇರುತ್ತೆ, ಅಜಿತ ತೀರ್ಥಂಕರ ಪುರಾಣ ತಿಲಕ ಅಂತಲೂ ಇರುತ್ತೆ. ಯಶೋಧರ ಚರಿತೆ ಚೆನ್ನ, ಯಶೋಧರ ಚರಿತ್ರೆ ಅಂತಲೂ ಕೆಲವೊಂದ್ಸರಿ ಇರುತ್ತೆ. ಗಿರಿಜಾ ಕಲ್ಯಾಣ ಹರಿಹರ ಚಂಪು ಕಾವ್ಯ, ಅಜಿತ ಪುರಾಣ ಚಂಪು ಕಾವ್ಯ, ಯಶೋಧರ ಚರಿತೆ ಕಂದ ಪದ್ಯ, ಚಾಮರಸನ ಪ್ರಭುಲಿಂಗ ಲೀಲೆ, ಭಾಮಿನಿ ಷಟ್ಪದಿ.
ಅಜಿತ ಪುರಾಣದಲ್ಲಿ ಸಗರನ ಕತೆ ಬರುತ್ತಾ ಬರಲ್ವಾ? ಯಶೋಧರ ಚರಿತೆಯಲ್ಲಿ ಅಮೃತಮತಿಯ ಪಾತ್ರ ಬರುತ್ತಾ ಬರಲ್ವಾ? ಗಿರಿಜಾ ಕಲ್ಯಾಣದಲ್ಲಿ ಚಂದ್ರಹಾಸನ ಕತೆ ಬರುತ್ತಾ ಬರಲ್ವಾ? ಪ್ರಭುಲಿಂಗಲೀಲೆಯಲ್ಲಿ ಮಾಯಾದೇವಿ ಪಾತ್ರ ಬರುತ್ತೋ ಬರಲ್ವಾ ಅಂತ. ಒಂದು ತಪ್ಪಾಗಿದೆ, ಇನ್ನು ಮೂರು ಸರಿ ಇದೆ. ಸಗರ ಚಕ್ರವರ್ತಿಯ ಕತೆ, ಸಗರನ ಕತೆ ಅಜಿತ ಪುರಾಣದಲ್ಲಿ ಬರುತ್ತೆ. ಅಮೃತಮತಿ ಪಾತ್ರ ಯಶೋಧರ ಚರಿತೆಯಲ್ಲಿದೆ. ಹಾಗೆ ಚಂದ್ರಹಾಸನ ಕತೆ ಬರುವಂಥದ್ದು ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ, ಅದು ತಪ್ಪಾಗಿದೆ. ಪ್ರಭುಲಿಂಗಲೀಲೆಯಲ್ಲಿ ಮಾಯಾದೇವಿ, ಚಂದ್ರಹಾಸನ ಕತೆ ಗಿರಿಜಾ ಕಲ್ಯಾಣದಲ್ಲಿ ಬರಲ್ಲ, ಅದು ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ. ಮತ್ತೆ ಬೇರೆ ಕಾವ್ಯಗಳಲ್ಲೂ ಬರ್ಬೋದು. ಎಳವನಕಟ್ಟೆ ಗಿರಿಯಮ್ಮ ಚಂದ್ರಹಾಸನ ಕತೆ ಅಂತಲೇ ಒಂದು ಕೃತಿ ಬರೀತಾರೆ. ಪ್ರಶ್ನೆ 16, ವೀಣಾ ಶಾಂತೇಶ್ವರ ಅವರ ಕಥಾ ಸಂಕಲನ ಮುಳ್ಳುಗಳು, ಗರ್ಜನೆ, ದೇವರ ರಾಜ್ಯದಲ್ಲಿ ಮರಗಿಡ ಬಳ್ಳಿ. ವೀಣಾ ಶಾಂತೇಶ್ವರ ಅವರ ಕಥಾ ಸಂಕಲನ ಮುಳ್ಳುಗಳು ವೀಣಾ ಶಾಂತೇಶ್ವರ ಅವರ ಕಥಾ ಸಂಕಲನ. ಗರ್ಜನೆ ಬೆಸಗರಳ್ಳಿ ರಾಮಣ್ಣ ಅವ್ರದ್ದು. ನೀವು ಸ್ವಲ್ಪ ಆಪ್ಷನ್ಗಳನ್ನ ಓದ್ಕೋಬೇಕಾದ್ರೆ ಪೂರ್ತಿ ನುಡಿದಂಥವನು ಒಂದ್ಸರಿ ಚೆಕ್ ಮಾಡ್ಕೋಬೇಕಾಗತ್ತೆ. ಪ್ರಶ್ನೆ 17, ಅರ್ಥ ಕಾದಂಬರಿಯನ್ನ ಬರೆದವರು ಯಾರು? ತರಾಸು, ವ್ಯಾಸರಾಯ ಬಲ್ಲಾಳ, ಕುಂ ವೀರಭದ್ರಪ್ಪ, ನಾ ಮೊಗಸಾಲೆ. ಅರ್ಥ ಅನ್ನುವಂಥದ್ದು ಕಾದಂಬರಿ, ಇದನ್ನ ಬರೆದಂಥವ್ರು ಯಾರು? ಇಲ್ಲಿ ನಾನು ನಿಮಗೆ ಅಫಿಷಿಯಲ್ ಕೀ ಆನ್ಸರ್ನು ತೋರಿಸ್ತಾ ಇದ್ದೀನಿ. ನಾ ಮೊಗಸಾಲೆ ಕನ್ನಡದ ಪ್ರಸಿದ್ಧ ಕಾದಂಬರಿಕಾರರಲ್ಲಿ ತರಾಸು ಅವರೊಬ್ಬರು. ಅವರು ಪ್ರಗತಿಶೀಲ ಪಂಥಕ್ಕೆ ಸೇರಿದಂಥವ್ರು. ಕುಂ ವೀರಭದ್ರಪ್ಪ ಅವರು ಕನ್ನಡದ ಪ್ರಸಿದ್ಧ ಕಾದಂಬರಿಕಾರರು, ಕತೆಗಾರರು. ವ್ಯಾಸರಾಯ ಬಲ್ಲಾಳರು ಪ್ರಸಿದ್ಧ ಕಾದಂಬರಿಕಾರರು. ಪ್ರಶ್ನೆ 18, ಪಿ ಲಂಕೇಶ್ ಅವರು ಬರೆದ ನಾಟಕ. ಅಲ್ಲಿ ಆಪ್ಷನ್ಗಳಿದಾವಲ್ಲ, ಶೋಕಚಕ್ರ, ಕ್ರಾಂತಿ ಬಂತು ಕ್ರಾಂತಿ, ಕೊಡೆಗಳು, ಅಹಲ್ಯೆ, ಇವೆಲ್ಲವೂ ನಾಟಕಗಳು. ಮುಂದೆ ನಡೆಯುವಂಥ ಪರೀಕ್ಷೆಗಳಲ್ಲಿ ಅಹಲ್ಯೆ ಎಂಬುದು ಡ್ಯಾಶ್ ನಾಟಕ ಅಥವಾ ಗೀತ ನಾಟಕ, ಈ ರೀತಿ ಪ್ರಶ್ನೆಗಳನ್ನು ಮಾಡ್ತಾರೆ. ಹಾಗಾಗಿ ನೀವು ನೋಟ್ ಮಾಡ್ಕೋಬೇಕಾದ್ರೆ ಆಪ್ಷನ್ ಇರ್ತಕ್ಕಂಥ ಕಡೆನೂ ಸ್ವಲ್ಪ ಗಮನ ಹರಿಸ್ಬೇಕು.
ಶೋಕಚಕ್ರ ಶ್ರೀರಂಗ ಅವರ ನಾಟಕ, ಗಾಂಧಿ ತತ್ವವನ್ನು ಒಳಗೊಂಡಿರುವಂಥದ್ದು. ಅಲ್ಲಿ ನೋಟ್ ಮಾಡ್ಕೊಳ್ಳಿ. ಶೋಕಚಕ್ರ ಶ್ರೀರಂಗ, ಅಹಲ್ಯೆ ಪುತಿನ, ಕ್ರಾಂತಿ ಬಂತು ಕ್ರಾಂತಿ ಪಿ ಲಂಕೇಶ್, ಕೊಡೆಗಳು ಚಂಪಾ ಚಂದ್ರಶೇಖರ್ ಕಂಬಾರ, ಸಾರಿ ಚಂದ್ರಶೇಖರ್ ಪಾಟೀಲ್. ಪ್ರಶ್ನೆ 19, ಕಾವ್ಯ ಬಂತು ಬೀದಿಗೆ ಕವನ ಸಂಕಲನ ಇವರದು. ಸತ್ಯಾನಂದ ಪಾತ್ರೋಟ, ಬರಗೂರು ರಾಮಚಂದ್ರಪ್ಪ, ರಂಜನ್ ದರ್ಗಾ, ಅರವಿಂದ್ ಮಾಲಗತ್ತಿ. ಕಾವ್ಯ ಬಂತು ಬೀದಿಗೆ ಕವನ ಸಂಕಲನ. ಕವನ ಅಂದ್ರೆ ಒಂದಿರುತ್ತೆ, ಒಂದು ಇರುತ್ತೆ ಅನ್ನೋದಕ್ಕಿಂತ ಒಂದು. ಕವನ ಸಂಕಲನ ಅಂದ್ರೆ ಹಲವಾರು ಕವನಗಳನ್ನ ಸೇರಿಸಿ ಒಂದು ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡ್ತಾರೆ, ಅದನ್ನ ಕವನ ಸಂಕಲನ ಅಂತ ಗುರುತಿಸ್ತೇವೆ. ರಂಜಾನ್ ದುರ್ಗಾ ಅವರದ್ದು ರಂಜಾನ್ ದರ್ಗಾ. ಪ್ರಶ್ನೆ 20, ಕನ್ನಡ ಕಾವ್ಯ ಕಂಡ ಹೆಣ್ಣು ವಿಮರ್ಶಾ ಕೃತಿಯ ಲೇಖಕರು? C Veeranna, CN Ramachandran, GS Amura, Vijaya Dabbe. Vijaya Dabbe ಕನ್ನಡದ ಮೊದಲ ಸ್ತ್ರೀವಾದಿ ಲೇಖಕಿ. ಸಿ ವೀರಣ್ಣ ಅವ್ರದ್ದು ಕನ್ನಡ ಕಾವ್ಯ ಕಂಡ ಹೆಣ್ಣು ವಿಮರ್ಶಾಕೃತಿ. ಪ್ರಶ್ನೆ 21, ಇವುಗಳಲ್ಲಿ ಅನುವಾದಿತ ಕೃತಿ ಯಾವುದು? ಇಂದಿರಾಬಾಯಿ, ಚೌಕಟ್ಟಿನ ಮನೆ, ಸಂಸ್ಕಾರ, ಕಾಡು. ಕಾಡು ಶ್ರೀಕೃಷ್ಣ ಆಲ್ನಳ್ಳಿಯವರ ಕಾದಂಬರಿ, ಸಂಸ್ಕಾರ you are ಅನಂತಮೂರ್ತಿಯವರ ಕಾದಂಬರಿ, ಇಂದಿರಾಬಾಯಿ ಅದು ಕಾದಂಬರಿ. 21 ಬಿ ಚೌಕಟ್ಟಿನ ಮನೆ ಅನುವಾದಿತ ಕೃತಿ. 22ನೇ ಪ್ರಶ್ನೆ ಇದೆ. ಈ ರೀತಿಯ ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕಾದ್ರೆ ಸಾಮಾನ್ಯ ಕನ್ನಡದಲ್ಲಿ ಮೊದಲೆಲ್ಲ ಕೊಡ್ತಿರ್ಲಿಲ್ಲ. ಅಂದರೆ 2-3 ವರ್ಷದ ಹಿಂದೆ ಸಾಮಾನ್ಯ ಕನ್ನಡದ ಪ್ರಶ್ನೆಗಳೆಲ್ಲ ನೇರವಾಗಿರ್ತಾ ಇದ್ವು.
ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ, ಹೇಳಿಕೆಗಳನ್ನ ಕೊಟ್ಟು ಅದರಲ್ಲಿ ಸರಿ ತಪ್ಪು ಈ ರೀತಿ ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ. ಈ ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕಾದ್ರೆ ಒಂದು ಸಾರಿ ಎರಡು ಸಾರಿ ಸರಿಯಾಗಿ ಓದಿ ಉತ್ತರ ಗೊತ್ತಿದ್ರೆ ಮಾತ್ರ ಅಟೆಂಡ್ ಮಾಡಿ. ಏಕೆಂದರೆ ಗೆಸ್ ಮಾಡಿ ಬರೆದ್ರೆ ಸರಿಯಾಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಸ್ವಲ್ಪ ಬದಲಾವಣೆ ಮಾಡಿರ್ತಾರೆ. ಈ ಹೇಳಿಕೆಗಳನ್ನು ಗಮನಿಸಿರಿ. ಮೊದಲನೇದು, ಶಬ್ದಸ್ಮೃತಿ ಎಂಬುದು ಛಂದೋಂಬುದಿ ಗ್ರಂಥದ ಮೊದಲ ಅಧ್ಯಾಯವಾಗಿದೆ. ಎರಡನೇದು, ಕರ್ನಾಟಕ ಭಾಷಾಭೂಷಣ ಎಂಬ ವ್ಯಾಕರಣ ಗ್ರಂಥವು ಸಂಸ್ಕೃತ ಭಾಷೆಯಲ್ಲಿದೆ. ಎರಡನೇ ನಾಗವರ್ಮನ ಕೃತಿ ಕಾವ್ಯಾವಲೋಕನ. ಆ ಕಾವ್ಯಾವಲೋಕನದಲ್ಲಿ ಒಟ್ಟು 5 ಅಧ್ಯಾಯಗಳು ಬರ್ತವೆ. ಅಲ್ಲಿ ಅಧ್ಯಾಯ ಅಂತ ಏನಿಲ್ಲ, ಅಧಿಕರಣ ಅಂತ ಇದೆ, ಅಂದರೆ ಚಾಪ್ಟರ್. ಅದರಲ್ಲಿ ಮೊದಲನೇದು ಶಬ್ದಸ್ಮೃತಿ. ಆ ಶಬ್ದಸ್ಮೃತಿ ಒಳಗಡೆ ಮತ್ತೆ 6 ಉಪ ಅಧ್ಯಾಯಗಳು ಬರ್ತವೆ. ಸಂಧಿ, ಸಮಾಸ, ಈ ಥರ. ಅಂದರೆ ಶಬ್ದಸ್ಮೃತಿ ಕನ್ನಡ ವ್ಯಾಕರಣವನ್ನು ಕುರಿತು ಇರುವಂಥದ್ದು. ಅದು ಛಂದೋಂಬುದಿ ಕೃತಿಯ ಒಂದು ಭಾಗ ಅಲ್ಲ, ಎರಡನೇ ನಾಗವರ್ಮನ ಕಾವ್ಯಾವಲೋಕನದ ಒಂದು ಭಾಗ. ಛಂದೋಂಬುದಿ ಒಂದನೇ ನಾಗವರ್ಮನ ಕೃತಿ, ಅದು ಕನ್ನಡದ ಮೊದಲ ಛಂದೋ ಗ್ರಂಥ. ಮೊದಲನೇ ಸ್ಟೇಟ್ಮೆಂಟ್ ತಪ್ಪಾಗಿದೆ. ಎರಡನೇದು ಕರ್ನಾಟಕ ಭಾಷಾಭೂಷಣ, ಇದು ಎರಡನೇ ನಾಗವರ್ಮನ ಕೃತಿ, ವ್ಯಾಕರಣ ಗ್ರಂಥ, ಅದು ಸರಿ ಇದೆ. ಇದು ಸಂಸ್ಕೃತ ಭಾಷೆಯಲ್ಲೇ ಇರುವಂಥದ್ದು, ಕನ್ನಡ ವ್ಯಾಕರಣವನ್ನು ಕುರಿತು. ನೀವು ನೋಡಿ, ಈ ಥರ ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ಬೇಕಾದ್ರೆ ನಿಮಗೆ ಶಬ್ದ ಸ್ಮೃತಿ ಬಗ್ಗೆ ಗೊತ್ತಿರಬೇಕು, ಛಂದೋಂಬುದಿ ಬಗ್ಗೆ ಗೊತ್ತಿರಬೇಕು, ಮೊದಲನೇ ಅಧ್ಯಯನ ಎಷ್ಟನೇ ಅಧ್ಯಾಯ ಗೊತ್ತಿರಬೇಕು. ಅಂದರೆ 3 ವಿಚಾರ ಗೊತ್ತಿರಬೇಕು: ಕರ್ನಾಟಕ ಭಾಷಾಭೂಷಣ, ವ್ಯಾಕರಣ ಗ್ರಂಥ, ಸಂಸ್ಕೃತ. ಅಂದರೆ ಒಟ್ಟು 6 ವಿಚಾರಗಳು ಗೊತ್ತಿದ್ರೆ ಈ ಪ್ರಶ್ನೆ ಅಟೆಂಡ್ ಮಾಡೋಕ್ಕೆ ಸಾಧ್ಯ. ಹಾಗಾಗಿ ಇಂಥ ಪ್ರಶ್ನೆಗಳು ಸ್ವಲ್ಪ ತಪ್ಪಾಗ್ತವೆ, ಸರಿಯಾಗಿ ನೀವು ಅಟೆಂಡ್ ಮಾಡಿ. ಅವ್ರು ಬಿಟ್ಟರೆ ಕೀ ಆನ್ಸರು ಡಿ. ಮೊದಲ ಹೇಳಿಕೆ ತಪ್ಪು, ಎರಡನೇ ಹೇಳಿಕೆ ಸರಿ. ಎರಡನೇ ಸರಿ ಇದೆ, ಆದರೆ ಕರ್ನಾಟಕ ಭಾಷಾಭೂಷಣದಲ್ಲಿರುವಂಥದ್ದು ಕನ್ನಡ ವ್ಯಾಕರಣ, ಸಂಸ್ಕೃತ ಭಾಷೆಯಲ್ಲಿ ಇದೆ. ಎಸ್, ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ನಿಮಗೇನಾದ್ರು ಡೌಟ್ಸ್ ಇದ್ರೆ ಕೇಳಿ. ಎಲ್ಲರೂ ಹೇಳ್ತಾ ಇದ್ದೀರಾ ಸೌಂಡ್ ಜಾಸ್ತಿ ಮಾಡಿ ಅಂತ. ಸ್ವಲ್ಪ ಲ್ಯಾಪ್ಟಾಪ್ ಸಮಸ್ಯೆ ಇರೋದ್ರಿಂದ ಅದು ಪ್ರಾಬ್ಲಮ್ ಆಗ್ತಾ ಇದೆ. ಸದ್ಯದಲ್ಲೇ ಅದನ್ನ ಸರಿ ಮಾಡಿಸ್ತೀನಿ.
ಕ್ಲಾಸ್ ಇಷ್ಟ ಆಗ್ತಾ ಇದ್ದರೆ ಕ್ಲಾಸ್ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಸ್ಟೇಟಸಿಗೆ ಹಾಕ್ಕೊಳ್ಳಿ. ಸೋಷಿಯಲ್ ಮೀಡಿಯಾ ಅಡ್ಮಿನ್ ಆಗಿದ್ದರೆ ಅಲ್ಲೂ ಶೇರ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರಿಗೂ ಕ್ಲಾಸ್ ಬಗ್ಗೆ ಮಾಹಿತಿಯನ್ನು ಕೊಡಿ. ನಾಳೆ ಕ್ಲಾಸ್ನ ನಾನು 9 ಗಂಟೆಗೆ ತಗೊಳ್ತೀನಿ. ಎಲ್ರಿಗೂ ಧನ್ಯವಾದಗಳು.